ದಯವಿಟ್ಟು ಅಲ್ಲೇ ಹೋಗಿ. ದಯವಿಟ್ಟು ಯಾರೂ ರಸ್ತೆಯಲ್ಲಿ ಯಾವುದೇ ವಾಹನಗಳನ್ನ ಬಿಡಬಾರ್ದು. ವೆಂಕಟೇಶ್ವರ, ಆದಷ್ಟು ವಾಹನಗಳನ್ನ ಮುಂದೆಗಡೆ ಬಿಡಬೇಡಿ.
ಫೋನಲ್ಲಿ.
ಹೆಂಗೆ ಗೊತ್ತಾ ಗೈಸ್, ನಾವಿವತ್ತು ಗೌಡ್ಗೆರೆಗೆ ಹೋಗೋಣ ಅಂತ ಬಂದ್ವಿ ಗೈಸ್. ಗಾಡಿಲೇ ಬಂದ್ವಿ. ಇಲ್ಲಿ ಮಧ್ಯದಲ್ಲಿ ಬೆಂಗಳೂರಿಂದನೇ ಗಾಡೀಲಿ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ದೂರ ಗೌಡಗೆರೆ, ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ನನ್ನ ಫ್ರೆಂಡ್ ಬರ್ತಾ ಇದ್ದಾರೆ. ಅವ್ರು ಸ್ವಲ್ಪ ಹಿಂದೆ ರೂಟ್ ಮಿಸ್ ಆಗಿರೋದ್ರಿಂದ ಅವ್ರು ಹಿಂದೆ ಬರ್ತಾ ಇದ್ದಾರೆ. ಅದರಿಂದ ಇಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಗಾಡೀಲಿ. ಫಸ್ಟ್ ವಾರ ಬಂದು ಕಾಯಿ ಕಟ್ಟು ಹೋಗಿದ್ದೆ ಒಂದಿನ. ಇನ್ನು 2 ವಾರ ಬರೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಇವಾಗ ಇನ್ನೊಂದು ವಾರ, ಈ ವಾರ ಕಟ್ಟಿ ಇನ್ನೊಂದು ವಾರ ಕಟ್ಟಿದ್ರೆ ಫಿನಿಶ್ ಆಗುತ್ತೆ. ನೋಡೋಣ ಏನೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಇವಾಗ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ನನ್ನ ಫ್ರೆಂಡ್ ಬಂದಿಲ್ಲ ಇನ್ನು. ಅವ್ರು ಬಂದಮೇಲೆ ಅವರು ನಾವು ಜೊತೆಲೇ ಹೋಗ್ತೀವಿ ಗೈಸ್. ನಮ್ಮ ಮನೆಯವರು ಈತ, ವಿಸ್ಮಿತಾ, ವಿಸ್ಮಿತಾ ಇಲ್ಲಿ ಇಲ್ಲಿ ವಿಸ್ಮಿ, ವಿಸ್ಮಿ, ವಿಸ್ಮಿ. Hi guys. Hi guys. ಬನ್ನಿ, ಗೌಡ್ಗೆರೆಗೆ ಹೋಗೋಣ ದೇವಸ್ಥಾನಕ್ಕೆ. ನೋಡಿ ಗೈಸ್, ಎಲ್ಲರೂ ಇಲ್ಲಿದ್ದೀವಿ. ವೇಟಿಂಗ್. ಕವಿತಾ, ಕವಿತಾ ಮತ್ತು ಅವ್ರ ಮನೆಯವರು, ಅವ್ರ ಮಕ್ಕಳಿಬ್ರು, ಅವರು ಬರ್ತಿದ್ದಾರೆ, ಗಾಡೀಲೇ ಬರ್ತಿದ್ದಾರೆ. ಸ್ವಲ್ಪ ಅವ್ರಿಗೆ ರೂಟ್ ಮಿಸ್ ಆಗಿರೋದ್ರಿಂದ ಸ್ವಲ್ಪ ಹಿಂದೆ ಇದ್ದಾರೆ. ಅವ್ರು ಬಂದಮೇಲೆ ನಾವು ಅವರಿಬ್ಬರು ಜೊತೇಲಿ ಹೋಗ್ತೀವಿ ಗೈಸ್. ಇವಾಗ ಇಲ್ಲಿ ಬಂದಿದ್ದೀವಿ. ಕಾಯಿ ಕಟ್ಟರು ಅಮ್ಮ ಕಾಯಿ ತರೋದಕ್ಕೆ ಹೋಗಿದ್ದಾರೆ. ನಾವು ಇಲ್ಲಿ ಬಂದಿದ್ದೀವಿ. ಇವಾಗ ಕಾಯಿ ಕಟ್ಟಿ ಮ್ಯೂಸಿಯಂ ಒಳಗಡೆ ಹೋಗೋಣ ಅಂದ್ಕೊಂಡಿದ್ದೀವಿ.
ದಯವಿಟ್ಟು ಭಕ್ತಾದಿಗಳು ನಿಮ್ಮ ವಾಹನಗಳನ್ನ ಮುಂದೆ ಯಾರು ತರಬಾರ್ದು. ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್. ಮುಂದೆ ಫ್ರೀ ಪಾರ್ಕಿಂಗ್ ಎಲ್ಲ ಹೋಗಿ ಬೇಕಾದ್ರೆ ಒಳಗಡೆ. KSRTC bus ಮತ್ತು ಅಲ್ಲಿಗೂ ಕೂಡ ಫ್ರೀ ಪಾರ್ಕಿಂಗ್ ವ್ಯವಸ್ಥೆ ಹೋಗಿ. ದಯವಿಟ್ಟು ಒಳಗಡೆ ವಾಹನಗಳನ್ನು ತರಬೇಡಿ. ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ. ಇಲ್ಲಿ ಜಾಗ ಇಲ್ಲ. ಇಲ್ಲಿ ಭಕ್ತರುಗಳು ಓಡಾಡಕ್ಕೆ ಜಾಗ ಇಲ್ಲ. ದಯವಿಟ್ಟು ಯಾವ ವಾಹನಗಳನ್ನು ತರಬೇಡಿ ಒಳಗಡೆ. ದಯವಿಟ್ಟು ಅಲ್ಲೇ ಹೋಗಿ. ದಯವಿಟ್ಟು ಯಾರೂ ರಸ್ತೆಯಲ್ಲಿ ಯಾವುದೇ ವಾಹನಗಳನ್ನ ಬಿಡಬಾರ್ದು. ವೆಂಕಟೇಶ್ವರ, ಆದಷ್ಟು ವಾಹನಗಳನ್ನ ಮುಂದೆಗಡೆ ಬಿಡಬೇಡಿ.
ಫೋನಲ್ಲಿ.
ಫೈನಲಿ ಬಸವಣ್ಣಂದು ಪಾದನ ತಗೊಂಡು ನೆಕ್ಸ್ಟ್ ಇವಾಗ ಹೊರಗಡೆ ಬಂದ್ವಿ. ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಗೈಸ್. ಊಟಕ್ಕೆ ಹೋಗ್ತೀವಿ, ಇನ್ನೊಂದ್ಸಲಿ ತೋರಿಸ್ತೀವಿ, ನೋಡ್ಕೊಂಡು.
ಭಕ್ತರೇ, ನಿಮ್ಮ
ನೀರಲ್ಲಿ ತಗೊಂಡ್ಬಿಡೋಣ. ಈಗ ಊಟ ಮಾಡೋದಕ್ಕೆ ಅಂತ ಹೋಗ್ತಾ ಇದೀವಿ ಗೈಸ್ ಊಟಕ್ಕೆ. ಇಲ್ಲಿ ನೋಡಿ, ಎಲ್ಲ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ.
ಸೋಮವಾರ ಎಲ್ಲಿ ಬರ್ತಾರೆ ಅವರು ಕೇಳಿ.
ಕೇಳ ನಡಿ. ನನ್ನ ಫ್ರೆಂಡ್ ಕವಿತಾ ಅವ್ರು ಇನ್ನು ಕ್ಯೂನಲ್ಲಿ ನಿಂತಿದ್ದಾರೆ ಗೈಸ್. ನಾವು ಕ್ಯೂಗೆ ಹೋಗ್ಲಿಲ್ಲ, ಬರೀ ಕಾಯಿ ಕಟ್ಬಿಟ್ಟು ಹಿಂಗೆ ಬಂದ್ವಿ. ದರ್ಶನಕ್ಕೇನು ಹೋಗ್ಲಿಲ್ಲ. ಫಸ್ಟ್ ಟೈಮ್ ಬಂದಾಗ ದರ್ಶನಕ್ಕೆ ಹೋಗಿದ್ವಲ್ಲ ಅಂತ ಇವಾಗ ಹೋಗ್ಲಿಲ್ಲ, ಜಾಸ್ತಿ ಜನ ಇದ್ರು ಅಂತ.
ಜಮೀನು ಅಲ್ಲ ಸೇವು ದುಡ್ಡು ಇರಲ್ಲ.
ಹಾಂ ಗೈಸ್, ದರ್ಶನ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಕೂತಿದ್ದೀವಿ ಗೈಸ್. ಕವಿತಾ ಇನ್ನೂ ಬಂದಿಲ್ಲ. ಅವ್ರ ದರ್ಶನ ಮುಗಿಸ್ಕೊಂಡು ಅವ್ರು ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಅವ್ರು ಕ್ಯೂನಲ್ಲಿ ಹೋಗಿದ್ದಾರೆ. ಆದ್ದರಿಂದ ನೆಕ್ಸ್ಟು ಇಲ್ಲಿಂದ ಹೊರಟು ಹೋಗೋಣ ಅಂತ ಇದ್ದೀವಿ. ಅವ್ರು ಬಂದಮೇಲೆ ಹೊರಟು ಹೋಗ್ತೀವಿ. ಅವಾಗಲೇ ಹೋದಳು, ಇವಾಗ ಬಂದವಳಾಗ ಇವಳು ಕಾದು ಕಾದು ಸಾಕಾಗೋಯ್ತು ನನಗೆ. ಇಲ್ಲಿಂದ ಹೊರಟು ಬಂದ್ವಿ. ಎರಡನೇ ದಿನ ಕಾಯಿ ಕಟ್ಟಿದ್ದಾಯಿತು. ಇನ್ನೊಂದು ದಿನ, ಮೂರನೇ ದಿನ ಕಾಯಿ ಕಟ್ಟಬೇಕು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.